ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಮತ್ತು ವಿಶ್ಲೇಷಣಾತ್ಮಕ ಸೇವೆಯು ನಿಮ್ಮೊಂದಿಗೆ ಸಂಪರ್ಕದಲ್ಲಿದೆ GURU.Markets. ನಾವು ಕಂಪನಿಯ ಬಗ್ಗೆ ಸಾರಾಂಶ ಮಾಹಿತಿಯೊಂದಿಗೆ ಪ್ರಾರಂಭಿಸುತ್ತೇವೆ. ಅಗತ್ಯವಿದ್ದರೆ ನೀವು ಅದನ್ನು ವಿರಾಮಗೊಳಿಸಬಹುದು. ಅಧ್ಯಯನದಲ್ಲಿರುವ ಕಂಪನಿಯ ಎಲ್ಲ ನಿಯತಾಂಕಗಳನ್ನು ಹೆಚ್ಚು ವಿವರವಾಗಿ ನೋಡಲು ನಾವು ನಿಮ್ಮನ್ನು ಆಹ್ವಾನಿಸುತ್ತೇವೆ. ಈಗ ನಾವು ಕಂಪನಿಯ ಮುಖ್ಯ ಮೂಲಭೂತ ಸೂಚಕಗಳನ್ನು ವಿಶ್ಲೇಷಿಸುತ್ತೇವೆ. Washington Trust Bancorp Inc ticker W A S. ಈ ವಿಮರ್ಶೆಯು ಮಾರ್ಚ್ ಇಪ್ಪತ್ತೊಂದು, ಎರಡು ಸಾವಿರ ಇಪ್ಪತ್ತೈದರಂತೆ ಪ್ರಸ್ತುತ ಡೇಟಾವನ್ನು ಆಧರಿಸಿದೆ. ವರ್ಗೀಕರಣದ ಮೂಲಕ GURU.Markets company Washington Trust Bancorp Inc ಉಪವರ್ಗಕ್ಕೆ ಸೇರಿದೆ. ಬ್ಯಾಂಕ್ ಕ್ಲಾಸಿಕ್ ಇನ್ನೂರ ನಲವತ್ತೆಂಟು ಸಂಸ್ಥೆಗಳು ಹೋಲಿಕೆಯಲ್ಲಿ ಭಾಗವಹಿಸುತ್ತವೆ. ಇದು ಬಹಳ ಪ್ರಾತಿನಿಧಿಕವಾಗಿದೆ. ಈ ವಿಡಿಯೋದ ಫಲಿತಾಂಶಗಳ ಆಧಾರದ ಮೇಲೆ ನಾವು ಆದೇಶಗಳ ಕೋಷ್ಟಕವನ್ನು ನೋಡುತ್ತೇವೆ. ಕಂಪನಿಯ ಫಲಿತಾಂಶ ಹೀಗಿದೆ: ಹತ್ತು ಅಂಕಗಳಲ್ಲಿ ಏಳು ಮೈನಸ್. ಉಪವರ್ಗದ ಸರಾಸರಿ ಒಂದು ಪಾಯಿಂಟ್ ಮೂರು ಅಂಕಗಳು. ನೀವು ವಿಶಾಲವಾಗಿ ನೋಡಿದರೆ, ಒಟ್ಟಾರೆಯಾಗಿ ಅಸ್ ಸ್ಟಾಕ್ ಮಾರುಕಟ್ಟೆಯಲ್ಲಿ ಇಡೀ ಅಸ್ ಸ್ಟಾಕ್ ಮಾರುಕಟ್ಟೆಯ ಸರಾಸರಿ ಸ್ಕೋರ್ ಒಂದು ಪಾಯಿಂಟ್ ಒಂಬತ್ತು ಅಂಕಗಳು ಎಂದು ನಾವು ಗಮನಿಸಬಹುದು. ಮೈನಸ್ ಏಳು ಅಂಕಗಳ ಸ್ಕೋರ್ ವಿರುದ್ಧ ವಾಷಿಂಗ್ಟನ್ ಟ್ರಸ್ಟ್ ಬ್ಯಾಂಕ್ ಕಾರ್ಪ್. ಕಂಪನಿಯ ಷೇರು ಬೆಲೆಯ ಡೈನಾಮಿಕ್ಸ್ ಅನ್ನು ಹೋಲಿಸುವುದು ವಾಷಿಂಗ್ಟನ್ ಟ್ರಸ್ಟ್ ಬ್ಯಾಂಕ್ ಕಾರ್ಪ್ ಮತ್ತು ಉಪವರ್ಗದ ಕಂಪನಿಗಳು. ಕಳೆದ ಹನ್ನೆರಡು ತಿಂಗಳುಗಳಲ್ಲಿ ಕಂಪನಿಯ ಷೇರುಗಳನ್ನು ನಾವು ನೋಡಬಹುದು. ವಾಷಿಂಗ್ಟನ್ ಟ್ರಸ್ಟ್ ಬ್ಯಾಂಕ್ ಕಾರ್ಪ್ ಇಪ್ಪತ್ತೆಂಟು ಪಾಯಿಂಟ್ ಆರರಷ್ಟು ಬದಲಾವಣೆ ತೋರಿಸಿದೆ. ಇಪ್ಪತ್ತೆರಡು ಪಾಯಿಂಟ್ ಆರು ಪ್ರತಿಶತವು ಉಪವರ್ಗದಲ್ಲಿನ ಬೆಲೆ ಬದಲಾವಣೆಗಳಿಗೆ ವಿರುದ್ಧವಾಗಿದೆ. ಇದು ಸ್ಪಷ್ಟವಾಗಿ ಏನನ್ನೂ ಸೂಚಿಸುವುದಿಲ್ಲ, ಆದರೆ ಈ ಸತ್ಯವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದು ಅವಶ್ಯಕ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ ವಾಷಿಂಗ್ಟನ್ ಟ್ರಸ್ಟ್ ಬ್ಯಾಂಕ್ ಕಾರ್ಪ್ ಮೌಲ್ಯದ ಶೂನ್ಯ ಡಾಲರ್ಸ್ ಅರವತ್ತೊಂದು ಸೆಂಟ್ಸ್ ಬಿಲಿಯನ್ ಮತ್ತು ಉಪವರ್ಗದ ಬಂಡವಾಳೀಕರಣವು ಒಂದು ಸಾವಿರ ಇನ್ನೂರ ಹನ್ನೊಂದು ಶತಕೋಟಿ ಡಾಲರ್ ಆಗಿದೆ. Washington Trust Bank Corp Inc ಶೂನ್ಯ ಪಾಯಿಂಟ್ ಶೂನ್ಯ ಐದರಷ್ಟು ಪಾಲನ್ನು ಹೊಂದಿದೆ. ಇದು ಉಪವರ್ಗದಲ್ಲಿರುವ ಅತ್ಯಂತ ಸಣ್ಣ ಕಂಪನಿಗಳಲ್ಲಿ ಒಂದಾಗಿದೆ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ಶೂನ್ಯ ಡಾಲರ್ಸ್ ಐದು ಬಿಲಿಯನ್ ಆಗಿದೆ. ಒಂಬೈನೂರ ತೊಂಬತ್ತೊಂಬತ್ತು ಡಾಲರ್ಸ್ ಶತಕೋಟಿಯ ಉಪವರ್ಗದ ಪುಸ್ತಕ ಬಂಡವಾಳೀಕರಣದೊಂದಿಗೆ. Washington Trust Bank Corp Inc ಶೂನ್ಯ ಪಾಯಿಂಟ್ ಶೂನ್ಯ ಐದರಷ್ಟು ಪಾಲನ್ನು ಹೊಂದಿದೆ. ಸ್ಟಾಕ್ ಎಕ್ಸ್ಚೇಂಜ್ ಮತ್ತು ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ಷೇರುಗಳನ್ನು ಹೋಲಿಸಿದಾಗ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಪಾಲು Washington Trust Bank Corp Inc ಉಪವರ್ಗದಲ್ಲಿ ಮಾರುಕಟ್ಟೆ ಮೌಲ್ಯ ಮೌಲ್ಯಮಾಪನದ ಸಂದರ್ಭದಲ್ಲಿ ಶೂನ್ಯ ಪಾಯಿಂಟ್ ಶೂನ್ಯ ಐದು ಶೇಕಡ.
ಪುಸ್ತಕದ ಮೌಲ್ಯವು ಶೂನ್ಯ ಪಾಯಿಂಟ್ ಶೂನ್ಯ ಐದು ಪ್ರತಿಶತ. ಇದು ಮಾರುಕಟ್ಟೆ ಮೌಲ್ಯದ ಪಾಲಿಗಿಂತ ಶೂನ್ಯ ಶೇಕಡ ಹೆಚ್ಚು. ಕಂಪನಿಯ ಮಾರುಕಟ್ಟೆಯ ಪಾಲನ್ನು ಮೌಲ್ಯಮಾಪನ ಮಾಡುವುದು ಮತ್ತು ಉಪವರ್ಗದ ಪುಸ್ತಕ ಮೌಲ್ಯ ಕೆಟ್ಟದು, ಮೈನಸ್ ಒಂದು ಪಾಯಿಂಟ್. ಸಂಸ್ಥೆಯ ಆರ್ಥಿಕ ಹೊಣೆಗಾರಿಕೆಗಳು ಒಂದು ಡಾಲರ್ಸ್ ಹದಿನೇಳು ಸೆಂಟ್ಸ್ ನಾಲ್ಕು ಶತಕೋಟಿ ಮೊತ್ತವಾಗಿದೆ. ಪುಸ್ತಕ ಬಂಡವಾಳೀಕರಣದ ಸಾಲವು ಬಂಡವಾಳದ ಇನ್ನೂರ ಮೂವತ್ನಾಲ್ಕು ಪಾಯಿಂಟ್ ಎಂಟು ಪ್ರತಿಶತದಷ್ಟಿದೆ. ಕಂಪನಿಯ ಹಣಕಾಸಿನ ಜವಾಬ್ದಾರಿಗಳ ಮೌಲ್ಯಮಾಪನ ತುಂಬಾ ಕೆಟ್ಟದು, ಮೈನಸ್ ಎರಡು ಅಂಕಗಳು. ಕಂಪನಿಯ ಮಾರುಕಟ್ಟೆ ಬೆಲೆಯ ಸಮತೋಲನವು ಅದರ ಲಾಭಕ್ಕೆ ಶೂನ್ಯ ಆಗಿದೆ. ಹದಿಮೂರು ಪಾಯಿಂಟ್ ಎರಡು ರ ಉಪವರ್ಗದಲ್ಲಿ ಸರಾಸರಿಯೊಂದಿಗೆ ಇದು ಉಪವರ್ಗಕ್ಕಿಂತ ಗಮನಾರ್ಹವಾಗಿ ಕೆಟ್ಟದಾಗಿದೆ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಸ್ಟಾಕ್ ಬೆಲೆ ಮತ್ತು ಲಾಭದ ಅನುಪಾತದ ಮೌಲ್ಯಮಾಪನ ತುಂಬಾ ಕೆಟ್ಟದು, ಮೈನಸ್ ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಮೈನಸ್ ಇಪ್ಪತ್ತೆಂಟು ಡಾಲರ್ಸ್ ಮಿಲಿಯನ್. ಮುಂಬರುವ ಹನ್ನೆರಡು ತಿಂಗಳುಗಳ ಯೋಜಿತ ಗಳಿಕೆಗಳು ತಿಳಿದಿಲ್ಲ. ಇದು ಕಂಪನಿಯ ಭವಿಷ್ಯಕ್ಕೆ ಅತ್ಯಂತ ಕೆಟ್ಟದಾಗಿದೆ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಲಾಭಗಳ ಮೌಲ್ಯಮಾಪನ ಒಳ್ಳೆಯದು, ಒಂದು ಪಾಯಿಂಟ್. ಕಂಪನಿಯ ಆದಾಯದ ಅನುಪಾತವು ಒಂದು ಪಾಯಿಂಟ್ ಒಂಬತ್ತು ಆಗಿದೆ. ಒಂದೂವರೆಯರ ಉಪವರ್ಗದ ಸರಾಸರಿಯು ಉಪವರ್ಗದ ಸರಾಸರಿಗಿಂತ ಇಪ್ಪತ್ತೇಳು ಶೇಕಡ ಹೆಚ್ಚಾಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಆದಾಯ ಸೂಚಕಕ್ಕೆ ಷೇರು ಮಾರುಕಟ್ಟೆ ಮೌಲ್ಯದ ಮೌಲ್ಯಮಾಪನ ಸಹನೀಯ, ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಮುನ್ನೂರ ಹತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಆದಾಯ ತಿಳಿದಿಲ್ಲ ಮತ್ತು ಇದು ಕಂಪನಿಯ ಬೆಲೆಗೆ ತುಂಬಾ ಕೆಟ್ಟದಾಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಅಂದಾಜು ಭವಿಷ್ಯದ ಮಾರಾಟ ಸೂಚಕದ ಮೌಲ್ಯಮಾಪನ ಕೆಟ್ಟದು, ಮೈನಸ್ ಒಂದು ಪಾಯಿಂಟ್. ಮಾರಾಟದ ಅಂಚು ಮೈನಸ್ ಒಂಬತ್ತು ಶೇಕಡ, ಉಪವರ್ಗದಲ್ಲಿ ಸರಾಸರಿ ಹನ್ನೊಂದು ಪಾಯಿಂಟ್ ಆರು ಶೇಕಡ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಇಪ್ಪತ್ತು ಪಾಯಿಂಟ್ ಆರು ಶೇಕಡ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳೊಂದಿಗೆ ಹೋಲಿಸಿದರೆ ಅಂಚಿನ ಮೌಲ್ಯಮಾಪನ ಸಹನೀಯ, ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದ ಮೂಲಕ ಸಿಬ್ಬಂದಿ ಸಂಖ್ಯೆಯಿಂದ ಕಂಪನಿಯ ಪಾಲು ಶೂನ್ಯ ಪಾಯಿಂಟ್ ಶೂನ್ಯ ನಲವತ್ತೇಳು ಪ್ರತಿಶತ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಆರು ಪ್ರತಿಶತ ಕಡಿಮೆಯಾಗಿದೆ ಮತ್ತು ಇದು ಸಂಸ್ಥೆಯ ವಿನಿಮಯ ಮೌಲ್ಯದ ನಡುವಿನ ವ್ಯತ್ಯಾಸವನ್ನು ತೋರಿಸುತ್ತದೆ. Washington Trust Bancorp Inc ಬದಲಿಗೆ ಮರುಮೌಲ್ಯಮಾಪನದ ಕಡೆಗೆ. ಪ್ರತಿ ಕಂಪನಿಯ ಉದ್ಯೋಗಿಗೆ ಮಾರುಕಟ್ಟೆಯ ಬಂಡವಾಳದ ಮೊತ್ತ ಒಂಬೈನೂರ ಎಂಬತ್ನಾಲ್ಕು ಡಾಲರ್ಸ್ ಸಾವಿರ ಮತ್ತು ಉಪವರ್ಗದಲ್ಲಿ ಒಂಬೈನೂರ ಇಪ್ಪತ್ನಾಲ್ಕು ಸಾವಿರ ಡಾಲರ್ಗಳಿವೆ. ಉಪವರ್ಗದ ಸರಾಸರಿ ಮತ್ತು ಸಂಸ್ಥೆಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಆರೂವರೆ ಪ್ರತಿಶತ.
ಉಪವರ್ಗದ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರುಕಟ್ಟೆ ಬಂಡವಾಳದ ಅಂದಾಜು. ಸಹನೀಯ ಶೂನ್ಯ ಅಂಕಗಳು. ಪ್ರತಿ ಉದ್ಯೋಗಿಗೆ ಲಾಭ ಮೈನಸ್ ನಲವತ್ತೈದು ಪಾಯಿಂಟ್ ಮೂರು ಸಾವಿರ ಡಾಲರ್. ಉಪವರ್ಗದಲ್ಲಿ ಸರಾಸರಿಯೊಂದಿಗೆ ಅರವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸಾವಿರ ಡಾಲರ್. ಮತ್ತು ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಮೂವತ್ತೈದು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಲಾಭದ ಅಂದಾಜು. ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಕಂಪನಿಯ ಆದಾಯ ಐನೂರ ಐದು ಡಾಲರ್ಸ್ ಸಾವಿರ. ಉಪವರ್ಗದಲ್ಲಿ ಆರು ನೂರು ಒಂದು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಹತ್ತೊಂಬತ್ತು ಪ್ರತಿಶತ. ಉಪವರ್ಗದ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಪ್ರತಿ ಉದ್ಯೋಗಿಗೆ ಆದಾಯದ ಅಂದಾಜು. ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಒಂದು ಪಾಯಿಂಟ್ ಒಂಬತ್ತು ಶೇಕಡ ಉಪವರ್ಗದ ಸರಾಸರಿಗೆ ಹೋಲಿಸಿದರೆ ಶೇಕಡ ಎರಡು ಪಾಯಿಂಟ್ ನಾಲ್ಕು ರಷ್ಟು ಷೇರುಗಳನ್ನು ಕಡಿಮೆ ಮಾಡಲಾಗಿದೆ. ಇದು ಸಂಭವನೀಯ ಸಣ್ಣ ಸ್ಕ್ವೀಸ್ ಅಪಾಯದ ಸೂಚಕವಾಗಿದೆ. ತಾಂತ್ರಿಕ ಸೂಚಕ RSI ಹದಿನಾಲ್ಕು ಕಂಪನಿಗೆ ಐವತ್ಮೂರು ಶೇಕಡ ಮಟ್ಟವನ್ನು ತೋರಿಸುತ್ತದೆ. Washington Trust Bancorp Inc. ಉಪವರ್ಗದಲ್ಲಿ RSI ಮಟ್ಟ ಹದಿನಾಲ್ಕು ಸರಿಸುಮಾರು ಐವತ್ತೆರಡು ಶೇಕಡ. ತಾಂತ್ರಿಕವಾಗಿ ಉಪವರ್ಗದ ಭದ್ರತೆಗಳನ್ನು ಕಂಪನಿಯ ಷೇರುಗಳಂತೆಯೇ ಉಲ್ಲೇಖಿಸಲಾಗಿದೆ. Washington Trust Bancorp Inc. ಕಂಪನಿಯ ನಿಜವಾದ ಷೇರು ಬೆಲೆ ಸುಮಾರು ಮೂವತ್ತೊಂದು ಡಾಲರ್ಸ್ ಐವತ್ಮೂರು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ಮೂವತ್ತೈದು ಡಾಲರ್ಸ್ ಅರವತ್ತಾರು ಸೆಂಟ್ಸ್ ಆಗಿದೆ. ವಾಸ್ತವಿಕ ಬೆಲೆಯ ಡೈನಾಮಿಕ್ಸ್ ಮತ್ತು ಒಮ್ಮತದ ಮುನ್ಸೂಚನೆಯು ಸರಿಸುಮಾರು ಹದಿಮೂರು ಪ್ರತಿಶತ. ಆದೇಶಗಳ ಕೋಷ್ಟಕವನ್ನು ನೋಡೋಣ, ಅದು ಲಭ್ಯವಿದೆ, ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆರ್ಡರ್ ಟೇಬಲ್ ಈ ಋತುವಿನಲ್ಲಿ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯಿಂದ ಹಿಂದೆ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಕಂಪನಿಯ ಸೆಕ್ಯುರಿಟಿಗಳ ಮೌಲ್ಯಮಾಪನದ ಪರಿಣಾಮವಾಗಿ Washington Trust Bancorp ಸ್ಟಾಕ್ ಮೌಲ್ಯಮಾಪನಕ್ಕಾಗಿ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಕೆಳಗಿನ ನಿರ್ಧಾರವನ್ನು ಮಾಡಲಾಯಿತು. ಪ್ರತಿ ಷೇರಿಗೆ ಮೂವತ್ತೊಂದು ಡಾಲರ್ಸ್ ಐವತ್ನಾಲ್ಕು ಸೆಂಟ್ಸ್ ಮಾರಾಟವನ್ನು ತೆರೆಯಲು ಆದೇಶ.
ಕಂಪನಿಯು ತುಲನಾತ್ಮಕವಾಗಿ ಕಡಿಮೆ ಮೌಲ್ಯವನ್ನು ಹೊಂದಿದೆ ಎಂಬ ಕಾರಣದಿಂದಾಗಿ ಒಪ್ಪಂದವನ್ನು ತೆರೆಯಲಾಯಿತು. ಕಂಪನಿಯನ್ನು ಮೌಲ್ಯಮಾಪನ ಮಾದರಿಯನ್ನು ಬಳಸಿಕೊಂಡು ಮೌಲ್ಯಮಾಪನ ಮಾಡಲಾಗಿದೆ. ಅಕಿಮ್ನ ಸೂಚ್ಯಂಕ ಲಾಭವನ್ನು ಇಪ್ಪತ್ತೆಂಟು ಪಾಯಿಂಟ್ ಹದಿನೈದು ಕ್ಕೆ ನಿಗದಿಪಡಿಸಲಾಗಿದೆ. ಸ್ಟಾಪ್ ನಷ್ಟವನ್ನು ಮೂವತ್ನಾಲ್ಕು ಪಾಯಿಂಟ್ ತೊಂಬತ್ಮೂರು ಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ ನಂತರ ಏಪ್ರಿಲ್ ಇಪ್ಪತ್ತು, ಎರಡು ಸಾವಿರ ಇಪ್ಪತ್ತೈದು ರಂದು ಅಧಿವೇಶನದ ಕೊನೆಯಲ್ಲಿ ಆದೇಶವನ್ನು ಸ್ವಯಂಚಾಲಿತವಾಗಿ ಮುಚ್ಚಲಾಗುತ್ತದೆ ಅಥವಾ ನಿಗದಿತ ದಿನಾಂಕದ ಮೊದಲು ಕೊನೆಯ ಕೆಲಸದ ದಿನದಂದು. ಟಿಕ್ಕರ್ ಫಚ್ ಬ ಪ್ರಮುಖ ಖರೀದಿ ವಹಿವಾಟು ಆಗುತ್ತದೆ. ಮುಖ್ಯ ಆದೇಶದ ವಿಡಿಯೋವನ್ನು ಈಗಾಗಲೇ ಈ ಚಾನೆಲ್ನಲ್ಲಿ ಪ್ರಕಟಿಸಲಾಗಿದೆ. ಆದೇಶಗಳಲ್ಲಿ ಒಂದನ್ನು ಮುಚ್ಚುವಾಗ ಮುಖ್ಯ ಅಥವಾ ಸಮತೋಲನ ಮತ್ತೊಂದು ಆದೇಶವನ್ನು ಪ್ರಸ್ತುತ ಮಟ್ಟದಲ್ಲಿ ಮುಚ್ಚಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಪ್ರೇಕ್ಷಕರಿಗೆ ಧನ್ಯವಾದಗಳು. GURU.Markets. ನೀವು ನಿಜವಾಗಿಯೂ ವಿಶ್ವದ ತಂಪಾದ ಪ್ರೇಕ್ಷಕರು.